ಚಂಡಮಾರುತದ ಅಬ್ಬರ ಜೋರಾಗಿದೆ. ಕರಾವಳಿ ಜಿಲ್ಲೆಗಳಲ್ಲಿ ನಾನು ಹೇಳ್ತಾ ಇದ್ದೆ, ದಕ್ಷಿಣ ಕನ್ನಡ, ಉಡುಪಿ ಮತ್ತೆ Uttara Kannada, ಈ ಕರಾವಳಿ ಜಿಲ್ಲೆಗಳಲ್ಲಿ tauktae ಎಫೆಕ್ಟ್ ಜಾಸ್ತಿ ಇರುವಂತದ್ದು. ಅರಬ್ಬಿ ಸಮುದ್ರದಲ್ಲಿ ಮುಂದುವರೆದಿದೆ ಕಡಲ ಅಬ್ಬರ. Uttara Kannadaದಲ್ಲಿ ನೆಲಕ್ಕುರುಳಿದವೆ ವಿದ್ಯುತ್ ಕಂಬಗಳು ಮತ್ತೆ ಸಾಕಷ್ಟು ಮರಗಳು ಕೂಡ ಧರೆಗುರುಳಿರುವಂಥದ್ದು. ಸಮುದ್ರ ತೀರದಲ್ಲಿದ್ದಂಥ ದೋಣಿಗಳಿಗೆ ಭಾರಿ ಹಾನಿ ಕೂಡ ಆಗಿದೆ. tauktae ಅಬ್ಬರಕ್ಕೆ ಬೆಚ್ಚಿ ಬಿದ್ದಿದೆ ಸಮುದ್ರ ತೀರದ ಜನ ಅಲ್ಲಿ, ಯಾಕೆಂದ್ರೆ ಅದರ ಅಬ್ಬರ ಜೋರಾಗಿರುವಂತ ಹಿನ್ನೆಲೆಯಲ್ಲಿ ಕೆಲವೆಡೆ ಸ್ಥಳೀಯ ಆಡಳಿತದಿಂದ ಆರೈಕೆ ಕೇಂದ್ರಗಳನ್ನ ಕೂಡ ತೆರೆಯಲಾಗಿದೆ. ಮಂಗಳೂರಿನಲ್ಲಿ ಒಂದು 7ರಿಂದ 8 ಆರೈಕೆ ಕೇಂದ್ರಗಳನ್ನ ತೆರೆಯಲಾಗಿದೆ. ಅದೇ ರೀತಿಯಲ್ಲಿ ಸಮುದ್ರ ತೀರದಲ್ಲಿ Uttara Kannadaದಲ್ಲೂ ಕೂಡ ಆರೈಕೆ ಕೇಂದ್ರಗಳನ್ನ ತೆರೆಯಲಾಗಿರುವಂಥದ್ದು. ಈ ಕಡೆ NDRF ಸಿಬ್ಬಂದಿ ಇದ್ದಾರೆ. ಎಲ್ಲಿ ಅತಿ ಹೆಚ್ಚಾಗಿ ಹಾನಿಯಾಗುವಂತ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಅಲ್ಲಿ NDRF ತಂಡದವರು ಇರುವಂಥದ್ದು. ಒಟ್ಟಿನಲ್ಲಿ ಧಾರಾಕಾರವಾಗಂತೂ ಮಳೆ ಸುರಿತಾ ಇದೆ ಸಮುದ್ರದ ತೀರ ಭಾಗದಲ್ಲಿ. ಆಲ್ರೆಡಿ ಎಚ್ಚರಿಕೆಯನ್ನಂತೂ ನೀಡಲಾಗಿತ್ತು. ಸೊ ಹೀಗಾಗಿ ಎಲ್ಲಿ ಹಾನಿಯಾಗುತ್ತೆ ಪ್ರದೇಶಗಳು, ಅಲ್ಲಿದ್ದಂಥ ಜನರನ್ನ ಬೇರೆ ಕಡೆ ಸ್ಥಳಾಂತರ ಮಾಡುವಂತ ಕೆಲಸ ಕೂಡ ಆಗಿದೆ ಸಮುದ್ರ ತೀರದ ಜನರನ್ನ. ಸೊ ಇದು ಕರಾವಳಿ ಭಾಗದ ಜಿಲ್ಲೆಗಳನ್ನ ನೋಡಿದ್ವಿ. ಇನ್ನ ಮಡಿಕೇರಿಯಲ್ಲೂ ಕೂಡ, ಅಂದ್ರೆ ಕೊಡಗು ಜಿಲ್ಲೆಯಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ. ಈ tauktae ಚಂಡಮಾರುತದ ಎಫೆಕ್ಟ್ ಕೊಡಗು ಜಿಲ್ಲೆಗೂ ಕೂಡ ತಟ್ಟಿದೆ. ಮಡಿಕೇರಿಗೆ ಬಂದಿಳಿದಿದೆ NDRF ನ ತಂಡ. NDRF ತಂಡ ಈಗ ಆಲ್ರೆಡಿ ಮಡಿಕೇರಿಯಲ್ಲಿ ಇರುವಂತದ್ದು. ಜಿಲ್ಲೆಯಲ್ಲಿ ಪ್ರಕೃತಿ ವಿಕೋಪವನ್ನ ಎದುರಿಸಲಿಕ್ಕೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಇನ್ನ ಕಳೆದ 3 ವರ್ಷಗಳಿಂದಲೂ ಕೂಡ ಮಳೆ ಬಂತು ಶುರುವಾಯ್ತು ಅಂದ್ರೆ ಸಾಕು, ಕೊಡಗಿನಲ್ಲೇ ಅದು ಪ್ರಮುಖವಾಗಿ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಅನ್ನ ಮಾಡ್ತಾ ಇರುವಂಥದ್ದು. ವಿಜಯವಾಡದಿಂದ 20 ಮಂದಿ ಇರುವಂತ NDRF ತಂಡ ಆಗಮಿಸಿದೆ. ರಕ್ಷಣಾ ಸಲಕರಣೆಗಳ ಜೊತೆ ಬಂದಿದ್ದಾರೆ NDRF ತಂಡದವರು. ಇವ್ರು ಬರೀ ಈ ಒಂದು tauktae ಚಂಡಮಾರುತದ ಎಫೆಕ್ಟ್ ನಿಂದ ಇವರನ್ನ ರಕ್ಷಣೆ ಮಾಡಲಿಕ್ಕೆ ಬಂದಿರುವಂತದ್ದು ಮಾತ್ರ ಅಲ್ಲ, ಮುಂದಿನ 4 ತಿಂಗಳುಗಳ ಕಾಲ ಅಂದ್ರೆ ಮಳೆಗಾಲ ಮುಗಿಯೋವರೆಗೂ ಕೂಡ ಈ NDRF ನ ತಂಡದವರು ಕೊಡಗಿನಲ್ಲೇ ಬೀಡು ಬಿಟ್ಟಿರ್ತಾರೆ. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಕೊಡಗಿನ ಪ್ರತಿನಿಧಿ ರವಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ರವಿ, ನೋಡ್ತಾ ಇದ್ವಿ ಒಂದ್ ಕಡೆ ಕರಾವಳಿ ಭಾಗದಲ್ಲಿ tauktae ಚಂಡಮಾರುತದ ಅಬ್ಬರ ಇತ್ತು, ಇನ್ನು ಅದರ ಎಫೆಕ್ಟು ಕೊಡಗಿಗೂ ಕೂಡ ತಟ್ಟಿರುವಂತದ್ದು. ಹೇಗಿದೆ ಸ್ಥಿತಿ ಅಲ್ಲಿ ಈಗ?
ಪೃಥ್ವಿರಾಜ್, ಏನಂತಂದ್ರೆ ಈಗಾಗಲೇ ಶುರುವಾಗಿರುವಂತಹ ಮಳೆ ನಿನ್ನೆ ಇಡೀ ದಿನ ಇಡೀ ಜಿಲ್ಲೆಯಾದ್ಯಂತ ಸಂಪೂರ್ಣವಾಗಿ ಸುರಿದಿರುವಂತದ್ದು. ಆದ್ರೆ ಏನು ಮಳೆಗಾಲದಲ್ಲಿ ಕೊಡಗಿನಲ್ಲಿ ಬರ್ತಿದಂತಹ ಮಳೆ ಇತ್ತು, ಆ ಪ್ರಮಾಣದಲ್ಲಿ ಮಳೆ ಇಲ್ಲ ಅನ್ನೋಂಥದ್ದು. ಆದ್ರೆ ಸರಾಸರಿ ನೋಡುವಾಗ ಇಡೀ ಜಿಲ್ಲೆಯಲ್ಲಿ ಸುಮಾರು 18.74 ಮಿಲಿಮೀಟರ್ಗೂ ಹೆಚ್ಚು ಮಳೆ ಸುರಿದಿರುವಂತದ್ದು. ಅಂದ್ರೆ ನಿರೀಕ್ಷೆ ಏನಿತ್ತು ಅಂತಂದ್ರೆ ಸಹಜವಾಗಿ 250 ಮಿಲಿಮೀಟರ್ಗೂ ಹೆಚ್ಚು ಮಳೆ ಸುರಿಯುತ್ತೆ ಅಂತ ಹೇಳಿ ಇತ್ತು. ಸೊ ಆದ್ರೆ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಆದ್ರೆ ಬೇಸಿಗೆ ಸಂದರ್ಭದಲ್ಲಿ ಈ ಮಳೆ ಸುರಿದಿರುವಂತದ್ದು ಏನಿದೆ, ಇದು ಮುಂದಿನ ಮಳೆಗಾಲಕ್ಕೂ ಕೂಡ ಎಫೆಕ್ಟ್ ಆಗುತ್ತೆ ಅನ್ನೋಂಥದ್ದು ಒಂದು ಆತಂಕ ಶುರುವಾಗಿರುವಂತದ್ದು. ಸೊ ಹೀಗಾಗಿನೇ ಈಗಾಗಲೇ NDRF ತಂಡನೂ ಕೂಡ ಜಿಲ್ಲೆಗೆ ಆಗಮಿಸಿರುವಂತದ್ದು. ಪ್ರತಿ ವರ್ಷದ ಮಳೆಗಾಲದ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಪ್ರವಾಹ ಆಗುತ್ತೆ. ಈ ಎಲ್ಲ ದೃಷ್ಟಿಯಿಂದ ಜಿಲ್ಲಾಡಳಿತ NDRF ತಂಡವನ್ನ ಈಗಾಗಲೇ ಕರೆಸ್ಕೊಂಡ್ರಂತಂದ್ರೆ NDRF ತಂಡ ಇನ್ನೂ 3-4 ತಿಂಗಳುಗಳ ಕಾಲ ಜಿಲ್ಲೆಯಲ್ಲೇ ಬೀಡ್ಬಿಟ್ಟಿರುತ್ತೆ. ಅಂದ್ರೆ ಏನು ಈ ಮುಂದಿನ ಮಾನ್ಸೂನ್ ಏನಿದೆ, ಆ ಮಾನ್ಸೂನ್ ಮುಗಿಯವರೆಗೂ ಕೂಡ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಬೀಡ್ಬಿಟ್ಟಿದ್ದು ಯಾವುದೇ ಅನಾಹುತಗಳ ಆಗದ ರೀತಿಯಲ್ಲಿ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಂಡು ಕೆಲಸವನ್ನ ಮಾಡ್ಲಿಕ್ಕೆ ಸಿದ್ಧತೆಯನ್ನ ನಡೆಸಿಕೊಂಡಿರುವಂತದ್ದು Prithviraj.
Okay, thank you Ravi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಾವು ಉಡುಪಿ ಜಿಲ್ಲೆಯಲ್ಲೂ ಕೂಡ ಅಷ್ಟೇ.